Hello everyone, welcome back to my YouTube channel. So ನಾನು ಇವತ್ತು ಬೆಳಿಗ್ಗೆ 4 ಗಂಟೆ ಅಲ್ಲ, ಸಾರಿ, 5 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಗೃಹ ಪ್ರವೇಶದ ವ್ಲಾಗ್ ಇದು. ಸೊ ಕೊನೆವರೆಗೂ ಹೀಗೆ ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ಏನಂತಾರೆ ಗೃಹ ಪ್ರವೇಶ ಹೇಗಿರುತ್ತೆ ಅಂತ ನೋಡೋಣ. ಸೊ ಇವಾಗ ಸಿಂಪಲಾಗಿ ರೆಡಿ ಆಗಿದ್ದೀವಿ. ನೀರು ತರಬೇಕು, ಅಂದರೆ ದೇವ್ರು ತರಬೇಕಲ್ವ. ಸೊ ಅದಕ್ಕೋಸ್ಕರ ಮಾರ್ನಿಂಗ್ ಸಿಂಪಲಾಗಿ ರೆಡಿ ಆಗಿದ್ದೀವಿ. ಇನ್ನು ಆಮೇಲಿಂದ ರೆಡಿ ಆಗೋದು ಪೂಜೆಗೆ ಎಲ್ಲ. ಸೊ ಇವಾಗ ದೇವ್ರ ತರಕ್ಕೆ ಹೋಗ್ತಿದ್ದೀವಿ. ಮಾರ್ನಿಂಗ್ ಆಗಲೇ 5:30 6 ಗಂಟೆ ಆಗಿಬಿಟ್ಟಿದೆ. ಸೊ ಇವಾಗ ಹೋಗೋಣ ಬನ್ನಿ, ಹೆಂಗೆ ಆಗುತ್ತೆ ಇವತ್ತಿನ ವ್ಲಾಗ್ ಅಂತ ಕೊನೆವರೆಗೂ ನೋಡಿ ಬನ್ನಿ. ಇಲ್ಲಿ ಎಲ್ಲ ದೇವ್ರ ತರೋದಕ್ಕೆ ಹೋಗ್ತಿದ್ದಾರೆ. ಇವಾಗ ನಾವು ಹೊರಡೋಣ. ಫೈನಲಿ ಎಲ್ಲಿರೋದಂತೆ ದೇವಸ್ಥಾನ ನೋಡಿ ಮತ್ತೆ ಬೇಗ. ಸೊ ಇದೇ ದೇವಸ್ಥಾನಕ್ಕೆ ದೇವ್ರ ತರಕ್ಕೆ ಬಂದಿರೋದು. ಹೆವಿ ಚಳಿ ಗಾಯ್ಸ್, ಯಪ್ಪ ಸಖತ್ ಚಳಿ ಆಗ್ತಿದೆ. ಫೈನಲಿ ದೇವ್ರ ತರಕ್ಕೆ ಬಂದಿದ್ದಾರೆ. ತುಂಬ ಚಳಿ ಇದೆ. 5 ಗಂಟೆ ಆಗಿದೆ ಆಲ್ರೆಡಿ. 4:30ಗೆ ಹೇಳಿದ್ದು. ಫೈನಲಿ ನಾವೆಲ್ಲ ರೆಡಿ ಆಗೋಷ್ಟ್ರಲ್ಲಿ 5 ಗಂಟೆ ಆಯಿತು. ಹೂ, ಹೆವಿ ಚಳಿ. ಫೈನಲಿ ಎಲ್ಲ ರೆಡಿ ಆಯಿತು.
ನಿಮ್ಮ ಮನೆ ಇತ್ತ ಬನ್ನಿ, ಆಯ್ತಾ? ಒಂಚೂರು ಕೈಗೆ ಒಂಚೂರು ಬಿಡಿ ಹೂ ತಗೊಳ್ಳಿ, ಒಂಚೂರು ಅಕ್ಷತೆ ತಂದಿಲ್ವಾ?
ಅಯ್ಯೋ ಸೈಜ್ ಅಪ್ಪ, ಎಷ್ಟು ಚಳಿ ಆಗ್ತೈತೆ ಗಾಯ್ಸ್.
ಹಾಂ, ಬರೀ ಒಂದು ಕೆಲಸ ಮಾಡಿ, ಹಾಂ, ಅಕ್ಕಿಗೆ ಹಾಕೊಂಡು ಒಂಚೂರು ತಗೊಳ್ಳಿ.
ಅದೇ ಇವ್ರು ಹೊಸ ಹಿಡ್ಕತಾರೆ, ಕಿಸು ಇಲ್ವಲ್ಲ.
ಆಯ್ತಾ? ನಿಮ್ಮನೇನು ಅಕ್ಷತೆ ಇಟ್ಕೊಳ್ಳೋದು?
ಇವ್ರು ಹೊಸ ಥರ ಇಟ್ಕೊತಾರೆ, ಹರಿಸ ದೇವ್ರು ಇಟ್ಕೊತಾರೆ.
ಎಲ್ರಿಗೂ ಅಕ್ಷತೆ ಆಮೇಲೆ ಹೋಗುವಾಗ ಕೊಡೋದು ನಿಮ್ಮಲ್ಲಿ. ಸಾಕಮ್ಮ. ಸಗಣಿ ಮಾಡ್ಕೊಂಡ್ರಲ್ಲ, ತಗೊಂಬಂದ್ರ? ಸರಿ. ಹ್ಞೂ ಹ್ಞೂ ಏನ್ರಿ ಇದು? ಅಮ್ಮ ಅಲ್ಲಿ ಇದು ಮಾಡಿಲ್ಲ ಏನೋ.
ಒದ್ಬಿಟ್ಟತ್ತು.
ಹಸು ಕರು ಹೋಗೋಕೆ ಆಯ್ತಾ? ಬನ್ರಿ.
ಪಿಂಕಿ, ಮಾದೇಶಣ್ಣಂಗೆ ಫೋನ್ ಮಾಡು. ಬೇಕು ಹೊಸ.
ಕೊಂಬಗ್ ಸುತ್ರಿ, ಕೊಂಬಗ್ ಸುತ್ಬಿಡ್ರಿ. ಕೊಂಬಗ್ ಸುತ್ತ. ಇಷ್ಟೊಂದು ಗಾಬರಿ ಆಯ್ತಿರಲ್ರಿ?
ಗಾಬರಿ ಆಯ್ತದ ಹೊಸ.
ಯಾರ್ದು ಹಸು ಇದು? ಹಾ? ಅಮ್ಮ.
ಕರ ಇರೋದ್ರಿಂದ ರಾಕ್
ಟವಲ್ ಐತಲ್ಲ, ಆ ಟವಲ್ನ ಕಟ್ಟು ಸುತ್ತ ನಿಧೇ ಸರ್ವತರಂ ದಕ್ಷಿಣಾಮೂರ್ತಿ ವಾಗರ್ತಿವು ಸಂಪರ್ಕ ವಾಗರ್ತ ಪ್ರತಿಪತೆ ಜಗದೋಪಿತರ ಒಂದೇ ಪಾರ್ವತಿ ಪರಮೇಶ್ವರ ವಕ್ರತುಂಡ ಮಹಾಕಾಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ. ಅಲ್ಲೇ ನಿಂತ್ಕೊಂಡು ಹಾಕಿ ಸರ್, ಅಲ್ಲೇ ನಿಂತ್ಕೊಂಡು ಹಾಕಿ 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 ಪರಮಾತ್ಮ ಅಂತ ಹಾಕೊಳ್ಳಿ. ಈಗ ಐದು ಜನ ಬೇರೆ ಐದು ಜನ ಇದ್ದೀರಾ, ಬನ್ನಿ ಮತ್ತೆ ಒಂದ್ ಕಡೆಗಾದಂಗೆ ಹೋಗಿ.
ಎಲ್ಲ ಇಲ್ಲಿ ಕೈ ಹಾಕೊಳ್ಳಿ, ಇಲ್ಲಿ ಹಾಕೊಳ್ಳಿ.
ನಿಧಾನವಾಗಿ ಅಮ್ಮ.
ಕೆಳಗಡೆ ಇರಮ್ಮ,
ಓಂ ವನಸ್ಪತಿ ರಸೋಪನ್ನ ಗಂಧಾಢ್ಯ ಪುತ್ತಮ ಆಗ್ರೇ ಸರ್ವದೇವಾನಾಂ ಧೂಪಯುಕ್ತ ಪರಿಮಳ ಧೂಪಮಾಗ್ರಾಪಯಾಮಿ ಧೂಪಾಗ್ರಾಪದ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ.
ಕೆಳಗಡೆ ಇರಿ ಅದಕ್ಕೆ.
ನಂತರ ನಮಸ್ಕರೋಮಿ. ಓಂ ಶ್ರೀ ಮಹಾಗಣಾಧಿಪತಿ ಗಣಾಧಿಪತಿ ಕುಲದೇವತಾಭ್ಯೋ ನಮಃ. ಪರಿಮಳ ಧೂಪಮಾಗ್ರಾಪಯಾಮಿ. ಬಟ್ಟೆ ಇದಾಕಿರಾ?
ಎಲ್ಲಮ್ಮ
ಮ್ಯಾಟ್ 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 ಹಾಕಿದೀರಾ ಅಂತ.
ಮ್ಯಾಟ್ ಹಾಕಿದ್ರೆ ಮನೆ ಒಳಗೆ ಮ್ಯಾಟ್ ಹಾಕ್ಬೇಕು.
ಜಾರ್ತದೆ ಇಲ್ಲ ಅಂದ್ರೆ
ಹ್ಮ್.
ಅಲ್ಲಿ ಹೇಳಿ, ಫೋನ್ ಮಾಡಿ ಹಾಕ್ತಾರೆ.
ಆಯ್ತಾ?
ಫೋನ್ ಮಾಡಿದ್ರಲ್ಲಿ ಅವ್ರಿಗೆ ಟಾರ್ಪಲ್ ಹಾಕಕ್ಕೆ.
ಆಯ್ತಾ ಅಮ್ಮ? ಬನ್ನಿ ಮತ್ತೆ ಈಗ ತಗೊಳ್ಳಿ ಮತ್ತೆ ಈಗ ಜಲ್ದಿ ಜಲ್ದಿ ಈಗ ಹಾಕ್ಬಿಡಿ. ಅಲ್ಲ ಹಾಕ್ಬಿಡಿ ತಾಳಿ, ಹಾಕಿ ಹಾಕಿ. ಆಯ್ತಾ? ಮತ್ತೆ ಇನ್ನು ಕೈಲ ಹಿಡ್ಕೊಂಡಿದ್ಯಲ್ಲಮ್ಮ, ಹಾಕಮ್ಮ. ಹಾಕಿ ಹಾಕಾಯ್ತಾ? ಫೋಟೋ ಯಾರು ಗಂಡಸರು ಒಬ್ರು ತಗೊಳ್ಳಿ ಸರ್. ತಾಳಿ ತಾಳಿ, ಹಾ ತಾಳಿ ಸರ್, ತಾಳಿ ಸರ್. ಫಂಕ್ಷನ್ ಅಂದ್ರೂ ಫೋಟೋದವ್ರು ಇರಬೇಕು, ಮೊಬೈಲ್ ಇರಬೇಕು. ಮೊಬೈಲ್ ಇಲ್ಲದೆ ಇವತ್ತಿನ ಪ್ರಪಂಚ ಇಲ್ಲ. ಹಾಂ, ಮೊಬೈಲು ಬೇಕಲೇ ಬೇಕು.
ಹೇಳವ ಅಣ್ಣಂಗೆ ಅಲ್ಲೊಂದ್ ಹ್ಞೂ ಆಯ್ತಾ.
ನೀವು ಹಿಂದಕ್ಕೆ ಬನ್ನಿ,
ನೀವು ಆರತಿ ಮಾಡೋರು.
ಇಲ್ಲೂ ಹೋಗ್ಬೋದಾ? ಸೊ ನಮ್ಮ ಕಡೆ ಪದ್ಧತಿ ಈ ಥರ ಇದೆ ಗೈಸ್.
ಹಂಗೆ ನಿಂತ್ಕೊಳ್ಳಿ, ಹಿಂದಕ್ಕೆ ಹೋಗ್ಬಿಡಿ, ನಿಂತ್ಕೊಳ್ಳಿ ಹಂಗೆ.
ಹಾಯ್ ಬಾಯ್ ಬಾಯ್ ಹಾಯ್.
ಆ ಕಡೆ ತೋರ್ಸಕ್ಕ.
ತೋರ್ಸೋದಿನ್ ಕಣೆ.
ಬೆಳಗ್ಗೆ ಬೆಳಗ್ಗೆ ಮಾಡೋ ಕೆಲಸ ಇಲ್ಲ ಅದಕ್ಕೆ.
ಕೆಲಸ ಇಲ್ಲ, ಪಲ್ಲವಿನಿ ಎಲ್ಲ ಕೆಲಸನೂ ಮಾಡ್ಕೊಟ್ಲು ನನ್ನ ಪರ್ಸ್ನಲ್ದು ಎಲ್ಲ.
ಏ, ನೀವ್ ಈ ಕಡೆ ಬನ್ನಿ.
ಅಯ್ಯೋ, ಜೈರಮಣ್ಣನ್ ತರಾನೇ ಆಡ್ತೈತೆ ಅದು. ಸೇಮು ಜೈರಮಣ್ಣ ನಿಮ್ ತರಾನೇ ಆಡ್ತೈತೆ. ಇದೇನಿದು? ಕೊಳನ? ಏನದು? ಕೊಳ, ಬಟ್ ನೀರಿಲ್ಲ, ನೀರಿಲ್ಲದ ಕೊಳ. ಓ.
ಬರೋವರೆಗೂ ಕೊಡಕ್ಕೆ. ಜರವಣ ಏನ್ ಇಷ್ಟ ಇದ್ರು ಕಣ.
ಅವೆಣ್ಣಂತ ಹಿಡ್ಕೊಂಡ್ ನಿಂತೈತೆ ಬಸ್ರಕ್ಕ.
ಕರುಗಿಂತ ಜೇರಮಣ.
ಹಾ? ಅಯ್ಯೋ, ಚಳಿ ಆಗ್ತಾ ಇದೆ. ಅಡ್ಗೆ ಎಲ್ಲ ಆಗಿದೆ ಅನ್ಕೋತೀನಿ.
ಎಷ್ಟು ಗಂಟೆಗೆ ಇದ್ದೀರಿ?
4 ಗಂಟೆಗೆ ಎದ್ದಿರೋದು.
ನಾವು 3 ಗಂಟೆ.
ಅಕ್ಕ.
ಏನಕ್ಕ?
ಅದೇ.
ಅವರೇ ಹಸು ಕರು ಹಿಡ್ಕೊಂಬರವ್ರೆ, ಮುಂದೆ ಹೋಗಿ.
ಓಂ ಹಿರಣ್ಯ ಪಾತ್ರಮದೋ ಪೂರ್ಣಂ ರಾತಿ ಮದೋ ವ್ಯವಸಾಯ ಏಕದಾ ಬ್ರಹ್ಮಣನುಪಾರತಮೇಕದ.
ಈ ಕಡೆಗೆ ಬಂದು ಇವ್ರಿಗೂ ಮಾಡಿ.
ಓಂ ಶ್ರೀ ಮಹಾಗಣಾಧಿಪತಿ ನಮಃ. ಓಂ ಕುಲದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಕರ್ಪೂರ ಮಂಗಳ.
ಇವ್ರಿಗೂ ಮಾಡಿ, ಈ ಕಡೆ ಬಂದು. ಏಯ್, ಇವ್ರಿಗೂ ಮಾಡಿ.
ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ನಂತರ ನಮಸ್ಕರೋಮಿ. ಆಯ್ತಮ್ಮ? ಎಡಗೈಲಿ, ಎಡಗೈ ಹೆಬ್ಬೆಟ್ಟಲ್ಲಿ ಇರ್ಬೇಕಮ್ಮ. ಆಯ್ತಮ್ಮ ಈಗ. ಅಲ್ಲ, ಫಸ್ಟ್ ಹಸು ಹೊರಕು, ಹಸು ಹಿಂದೆ ಕಾಪಾಡಿ ಮುಂದೆ.
ಈಗ ಪಕ್ಕ ಪಕ್ಕ ಬಂದ್ಬಿಡಿ ಅಷ್ಟೇ. ಹಸು ಸೈಲೆಂಟ್ ಆಗೈತೆ.
ಒಂದು 25 ಬಾಳೆಹಣ್ಣು ತಗೊಂಬನ್ನಿ.
ಅಣ್ಣ, ಇವ್ರುಗಳಿಗೇನು?
ನಿಧಾನಕ್ಕೆ ಸರ್, ಕೈ ಇಲ್ಲಿ, ಇಲ್ಲಿ, ಕೈ. ಒಂದು ಮಾತ್ರ ನಿಧಾನಕ್ಕೆ ನೋಡಿ, ಇಲ್ಲಿ, ಇಲ್ಲಿ, ಇಲ್ಲಿ. ಇಲ್ಲಿ ಕಳ್ಸಿದವ್ರಿಗೆ, ಕಳ್ಸಿದವ್ರಿಗೆ ಹಾಗೆ, ಹಾಗೆ. ಹಸು ಕರುಗೆ ಎಲ್ಲರಿಗೂ ನಿಧಾನಕ್ಕೆ. ಹಾಕಿ. ಈಗ ಒಂದ್ ಮನೆ ಕಟ್ಟಿದರೆ ಒಂದ್ ಕಾಯಿ ಇದೆ, ನೀವು ಎಷ್ಟು ಚೂರು ಮಾಡ್ತೀರೋ ಅಷ್ಟು ಮನೆ ಕಟ್ತಾರೆ ಅಂತ ಹೊಡಿಬೇಕು. ಒತ್ತಸಿ ತೆಗೀರಮ್ಮ ಇದನ್ನ ಸ್ವಲ್ಪ ತೆಗ್ದು, ಯಾಕಂದ್ರೆ ಬಂದ್ರೆ ಕಾಲಿಗೆ ಚುಚ್ಚಬಾರ್ದು. ಅದೊಂದು ತೆಗೀರಿ, ಸೈಡ್ ಗಿಡಿ. ಓಂ ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಚಪ್ಪಲ್ ಒಳಗೆ ಬರ್ಬೇಕಮ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ನಮಸ್ತೆ ಗಣಪತಿ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕಲಂ ಕರ್ತ.
ಏ, ತಳ್ಬೇಡಿ ಕಣ್ರೋ, ಗಾಬರಿ ಆಗತ್ತದು.
ಗಾಬರಿ ಮಾಡ್ಬೇಡಿ.
ಇಲ್ಲಿ ಇಟ್ಟಲ್ಲ ಬಲ್ದ ಕಾಲು.
ತೆಗೆದ್ಬಿಡಿ ಅಮ್ಮ, ಅದೇ ಅರ್ಧ ಗಾಬರಿ ಪಂಚೆ ಇದೆಯಲ್ಲ, ಬನ್ನಿ ಇಲ್ಲಿ. ಪಂಚೆ ತೆಗೀರಮ್ಮ. ಹಚ್ಕೊಳ್ಳಿ ಮತ್ತೆ ಗಂಧದ ಕಡೆ
ಎತ್ಕೋತೀರಾ?
ಈಗ ಬೇಡ, ಸಾಕು.
ಬೇಕಾದ ತಟ್ಟೆ ಒಳಗಡೆ ಇಟ್ಟಿದ್ದೀನಿ.
ಹಾ. ಆಯ್ತಮ್ಮ?
ಕರ್ಪೂರ.
ಮಧ್ಯಕ್ಕೊಂದು ಹೂವು ಇಟ್ಬಿಡಮ್ಮ. ಹಾ, ಇಡಪ್ಪ ಇಡಪ್ಪ. ಏನಮ್ಮ, ಯಾವಾಗಮ್ಮ ಟ್ರೈನಿಂಗ್ ತಗೊಂಡಿದ್ದೆ? ರಂಗೋಲಿ ಹಾಕೋಕೆ ಯಾವಾಗ ಟ್ರೈನಿಂಗ್ ತಗೊಂಡಿದ್ದೆ?
ಇಲ್ಲ, ಚೆನ್ನಾಗಿ ಬಿಡ್ತಾರೆ ಅವರು.
ಚೆನ್ನಾಗಿ ಬಿಡ್ತಾರೆ. ಆ ಥರ ಗಾಬರಿಗೆ ಹೇಗಾಗೋ ಬಿಡ್ತಾರೆ. ಹಾ ಸರಿ, ಹೂವು ಹಾಕಿ ಒಂದು ಮಧ್ಯಕ್ಕೆ ಹೂವು ಹಾಕಮ್ಮ ಒಂದು. ಬಂದೆ, ಬಂದೆ, ಬಂದೆ. ಬನ್ನಿ ಅಮ್ಮ.
ವಿಡಿಯೋ ಸ್ಟಾಪ್ ಮಾಡಬೇಡಿ. ಅಕ್ಕೊಂದು ಎಲ್ಲ.
ಮೇಲೆ ಬನ್ನಿ, ನಿಧಾನಕ್ಕೆ ತಾಳಿ.
ಯಾವಾಗ?
ಅವ್ರ ಮುಂದೆ ನಿಂತಿದ್ದಾರಲ್ಲ, ಸೇರೋದಿದ್ದಾರಲ್ಲ.
ನಿಧಾನಕ್ಕೆ ಬನ್ನಿ ಮತ್ತೆ. ಓಂ ವನಸ್ಪತಿ ರಸೋತ್ಪನ್ನೋ ಉತ್ತಮಃ ಆಗ್ನೇಯ ಸರ್ವನೇ ಬ್ರಹ್ಮ ಕಲಶ ಜೋಪಾನ, ಕಲಶ ಜೋಪಾನ. ನಿಧಾನ ಬೆಳಗ್ಗೆ ಓಂ ವನಸ್ಪ ಹಿರಣ್ಯ ಪಾತ್ರಮದೋ ಪೂರ್ಣಂ ದದಾತಿ ಮದೋ ವ್ಯವಸಾನೀತಿ ಏಕದಾ ಬ್ರಹ್ಮಣೋಪಾರತನೇಕತೇವ ಯಜಮಾನಃ ಆಯುಷ್ಯೇ ದದಾತಿ. ಮಹಾಗಣಾಧಿಪತಿ ಕರ್ಪೂರ ಮಂಗಳ ನೀರಾಜನಂ ದರ್ಶಯಾಮಿ. ಪಕ್ಕಕ್ಕೆ ಇಟ್ಟರು ಮಾದೆ ಕೊಡ ಕೊಡಮ್ಮ ಈಗ. ನೀರಾಜನ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಒದ್ಬಿಟ್ಟು ಬಲಗಾಲನೇ ಇಟ್ಕೊಂಡ್ ಬರ್ಬೇಕಣಮ್ಮ. ಬಲಗಾಲ ಇಟ್ಬೇಕು. ನಿಧಾನಕ್ಕೆ ಬನ್ನಿ ಸರ್, ನೀವು ಬಲಗಾಲ ಇಟ್ಕೊಂಡ್ರೆ ಎಲ್ಲರೂ ಬರ್ಬೇಕು ಅಮ್ಮ. ಓಂ ಸಹನಾಭವತು, ಸಹನಾಭವತು, ಸಹನೌ ಭುನಕ್ತು, ಸಹ ವೀರ್ಯಂ ಕರವಾವಹೈ, ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ. ಅಕ್ಕ ನೋಡಿ, ನಿಧಾನಕ್ಕಿಡಿ, ನಿಧಾನಕ್ಕಿಡಿ. ಆ ಥರ ಫೋಟೋ ಫಸ್ಟ್ ಹಿಂದಕ್ಕಿಡಿ.
ಕೊಡ್ಕೆ ನಾಷ್ಟ ಮಾಡ್ಕೊ ಹೋಗ್ಬೇಕಾ?
ಹಾ. ಆಯ್ತಾ? ನಿಧಾನಕ್ಕೆ.
ಅಕ್ಕ, ಹಸು ಹೋದ್ಮೇಲಂತೆ ನೀವು ಬರ್ಬೇಕಾಗಿರೋದು.
ಹೌದು.
ಹಾ.
ಒಂದೇ ನಿಮಿಷ, ಒಂದೇ ನಿಮಿಷ ತಾಳಿರಿ. ಕರು ಗಾಬರಿ ಅಂತ ಹೇಳಿದ್ರೆ ಒಟ್ಟಿಗೆ ಹಿಂಗೆ ಕರೆಸ್ಬಿಡುವೆ.
ಹ್ಞೂ, ಕರು ಜಾಸ್ತಿ ಇದೆ.
ಹಸು ಕರು ಗಾಬರಿ ಆಗ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ ಮೇಡಮ್ ಪಾಪ. ಯಾವ
ಅದು ಹಾಲು ಅವ್ರು ಕೊಡ್ಬೇಕಾ, ನಾವು ಇಸ್ಕೊಬೇಕಾ? ಹಾಲು.
ಹಂಗೆ ಇಟ್ಕೊ ಬನ್ನಿ, ತಿರುಗುತ್ತೆ. ಅಮ್ಮ, ಹಾಗೆ. ತಿರುಗುತ್ತೆ, ಹಂಗೆ ಬನ್ನಿ. ಮೆತ್ಕೆ ಮೇಲೆ. ಹಾ, ಅಯ್ಯೋ.
ಏ, ಏ, ಅಮ್ಮ ಅಮ್ಮ, ಎತ್ಕಮ್ಮ.
ತಲೆ ಬಚ್ಚಿಸ್ಕೊತಾ ಇರೇನು?
ಅವರೇ ಮಾಡ್ಕೊತಾರೆ,
ಎಲ್ಲಿ ಹಾಕ ಸ್ವಲ್ಪ?
ಅವರೇ ತರ್ಬೋದು, ಅವರೇ ಮಾಡ್ಕೊತಾರೆ. ಇದೇನು
ಚಾರ್ಜರ್ ಎಲ್ಲಿಟ್ರಪ್ಪ ನಂದು?
ಕೊಡ್ಬೇಕಾ ಎಲ್ಲಾರ ಕೆಳಗಡೆ?
ಇಲ್ಲವೇ ಕೊಡ್ಲಾ?
ಒಂದ್ ಸ್ವಲ್ಪ ಅಗ್ಲ ಇರ್ಬೇಕು.
ಏನಕ್ಕೆ ಏನಕ್ಕೆ ನಿಮ್ಮ ಮಗಂಗೆ ಹೊಡಿಯಕ್ಕ? ಎಲ್ಲ ಯೋಗಿ ಅಣ್ಣಂಗೆ ಹೊಡಿಯಕ್ಕ? ಯೋಗಿ ಅಣ್ಣ ಪಾಪ, ಯಾಕಕ್ಕ ಹೊಡಿತೀರಾ? ಬಿಡಕ್ಕ ಹೋಗ್ಲಿ, ಏನೋ ಒಂದು ತಪ್ಪು ಹೋಗುತ್ತೆ ಬರುತ್ತೆ, ಮಾತು ಹೋಗುತ್ತೆ, ಯಾಕೆ ಹೊಡಿತೀರಾ?
ಕಣವ ಅವನಿಗಿರ ಕಾಣಕ್ಕೆ.
ಯಾರು ಒಂದು ಹಿಂಗೆ ಕೋಲ್ ಕೊಟ್ಟಿಟ್ಕೊಳ್ಳೋ ನೀನು ಹಿಂಗೆ. ಏ ಸೈಡಲ್ಲಿ.
ಏನು ಎಲ್ಲೂ ಎಲ್ಲೋಗಿದೆ?
ಯಾವಾಗ?
ಈಗ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ಈಗ ಸಕ್ಕರೆ ಹಾಕ್ಬೇಕಂತ. ಆನ್ ಮಾಡು, ಆನ್ ಮಾಡು.
ಚೆನ್ನಾಗಿರುತ್ತೆ.
ಹಂಗೆ ಮಾಡೇ ಅಲ್ಲ, ಆಫ್ ಮಾಡಿದ್ದು ಯಾರೋ. ಬೇಕಾಕ ಇನ್ನೂ ಸೌದೆ ತರಲಾ?
ನಮ್ಮ ಸುಂದರ ಕನಸು ಸಾಂಗ್ ಹಾಕ್ಬಿಡೋದು.
ಸೂಪರ್.
ಆಯ್ತದೆ ಕಾಯಸೊಳಗೆ ಹಿಂಗ್ ಉರಿ ಹಾಕತ್ತೆ ಅಂದೆ. ಜೋರಾಗಿ ಉರಿ ಹಾಕ್ಬಿಟ್ರೆ ಗರಿ ಗಿರಿ ಹಾಕ್ಬಿಟ್ಟು ಒಂಚೂರು, ಇಲ್ಲಾಂದ್ರೆ
ಇಂಥವು ಕೊಡಿ ಅಮ್ಮ.
ಕಂಠ ಪೀಸ್ ಮಾಡ್ಕೊಂಡ್ಬಂದ್ರು.
ಕಂಠ ಹಾಕ್ಬಾರ್ದಕ್ಕ.
ಅಮ್ಮ, ಅಲ್ಲಿ ಸೋಪಿನ ಕವರ್ ಐತೆ ನೋಡಿ, ಸೋಪಿನ ಕವರ್.
ಚೆನ್ನಾಗೈತೆ ಇದು, ಬೇಗ ಹತ್ಕತ್ತದಲ್ಲ.
ನ್ಯೂಸ್ ಪೇಪರ್ ಎತ್ಕೊಳ್ಳಿ ಅಮ್ಮ, ಅಲ್ಲಿ ಕೆಳಗಡೆ.
ಕೆಳಗಡೆ.
ಕರ್ಪೂರನೇ ಹಾಕ್ಯಾಕ?
ಹಾಕಿದೀವಿ, ಈಗ ಹತ್ಕೊತದೆ.
ನ್ಯೂಸ್ ಪೇಪರ್ ಹಾಕಿ, ಬೇಗ ಹತ್ಕೊಳ್ಳುತ್ತೆ.
ಕರ್ಪೂರ ಹಾಕಿ.
ಉರಿತೈತೆ, ಉರಿತೈತೆ.
ಕರ್ಪೂರ ಹಾಕಂಟಿ ಎಲ್ಲ ಕಡೆ ಹೊತ್ಕೊಬಿಡ್ಲಿ. ಕೊಡ್ಲಾ?
ಹಾಕಿದೀವಿ. ಆ ತುಪ್ಪ ಇತ್ತಲ್ಲ ಹೋಮದ್ದು, ಅದನ್ನೇ ಬತ್ತಿ ಮಾಡಿ ಹಾಕಿದೀವಲ್ಲ, ಹಂಗಾಗಿ ಉರಿತೈತೆ.
ಸಾಕ ಬೇಕಾ?
ಮಾತಾಡ್ತಿ.
ಸೈಡ್ ಬನ್ನಿ. ಏ ವೈರ್ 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 ಯಾರೋ ಎಳ್ಕೊಯ್ತಿದಾರೆ.
ಅಕ್ಕ, ಈ ಕಡೆ ನೋಡಿ ಸ್ವಲ್ಪ.
ಹೇಳಕ್ಕ.
ಏ, ಇನ್ನು ಉಕ್ಕೆ ಬಂದಿಲ್ಲ, ಇರಮ್ಮ.
ಇನ್ನೊಂದ್ 2 ನಿಮಿಷ ಸಾಕು ಸಾಕು ಬಿಡು ಅಶ್ವಿನಿ. ಮೂರು ಸ್ವಲ್ಪ ಉಪ್ಸುರಿನೇ.
ಆಂಟಿ ಸುರಿಲಿ, ನೀವು ಯಾರು ಇದು ಸಕ್ಕರೆ ಹಾಕ್ತಾರೆ.
ನಿಮ್ಮ ಫೋನ್ ಸೈಡ್ಗೆ ಎತ್ಕೋಬೇಕು.
ಹಾಂ, ಓಕೆ.
ನೋಡ್ದೆ.
ಪಾ, ಬಲ್ಗಡೆ ಹೋಗಪ್ಪ ಪ್ಲೀಸ್.
ಪಾತ್ರೆ ಯಾವ ಕಡೆ ಡೌನ್ ಮಾಡಿದ್ರೆ ಆ ಕಡೆ ಇರ್ತದೆ. ನೀವು
ಅಲ್ವಾ, ಎಲ್ರು ಎಲ್ಲ ಬಲ್ಗಡೆ ಹೋಗೋರೆ ಒಳ್ಳೇದು.
ಅದೇ, ನೀವು ಪಾತ್ರೆ
ಏ, ಪಾತ್ರೆ ಬಲ್ಗಡೆ ಡೌನ್ ಮಾಡ್ರಪ್ಪ, ಬಲ್ಗಡೆ ಹೋಗ್ಲಿ.
ಈಗ ಬಿಡಿ ಬಿಡಿ ಬಿಡಿ, ಹೆಂಗ ಹೋಗ್ಲಿ ಬಿಡಿ, ಈಗ ಸುಡುತ್ತೆ ಕೈಯಲ್ಲಿ.
ಏ, ಹಿಂಗೆ ಇರೋದು.
ಅಯ್ಯಪ್ಪ.
ಹಾಕಿ ಹಾಕಿ, ಇನ್ನೂ ಚಕ್ಕೆ ಹಾಕಿ.
ಬಂತು ಬಂತು ಬಂತು.
ಇಲ್ಲವಾ ಮಾಲ ಇತ್ತ ಬಂದ್ಬಿಡು. ಇಲ್ಲ ಇಲ್ಲ, ಹಾಕಲ್ಲ.
ಅದು ಬರ್ಲಿ ಸರ್, ರಾಮನು ಕರೆ ಹಂಗೆ ಫೋನ್ ಮಾಡವ.
ರಾಮಣ್ಣ, ಸಾರಿ, ಬಾವಾ. ಅಮ್ಮ, ಬಾವನ್ ಕರೀರಿ ಬೇಗ. ಓ, ಇದು ಚೆನ್ನಾಗಿ ಆಟ ಆಡಿಸ್ತೈತೆ ಮಾತ್ರ.
ಬತ್ತು ಬತ್ತು ಬತ್ತು.
ಅದು ದೃಷ್ಟಿ ಐತಾ ಇದೆ.
ಅದಕ್ಕೆ ನೋಡ್ತಾನೆ ಇಲ್ಲ ನಾನು. ಓ, ಬಂತು ಬಂತು.
ಬತ್ತ ನೋಡು ಬಾವಾ.
ಆ, ಹಾಲ್ ಬಂತು, ಬಾಬಾ ಬರ್ಲಿಲ್ಲ. ಯಾವ ಕಡೆ ಬಲ್ಗಡೆ?
ಆ ಕಡೆಗೆ ಬರ್ತದೆ.
ಯಾ, of course. ಚೆನ್ನಾಗಿದೆ.
ಇಲ್ಲೇ ಐತೆ ಕಣ್, ಬನ್ನಿ.
ಬನ್ನಿ, ಹೋಗೋಣ ಒಳಗಡೆ.
ಕೈಗೆ ಹಾಕೊಡ್ತೀನಿ ಬನ್ನಿ.
ನಡೀರಿ ಬಾಬಾ. ಇರಿ ಇರಿ ಇರಿ. ಫೈನಲಿ ಎಲ್ಲ ರೆಡಿಯಾಗಿದೆ. ಇವಾಗ ಪೂಜೆ ಕುತ್ಕೊಳ್ಳೋರ್ನ ರೆಡಿ ಮಾಡ್ಬೇಕಷ್ಟೇ. ಫೈನಲಿ ಹಾಲು ಉಗ್ಸಿದ್ದು, ಒಳಗಡೆ ಬಂದಿದ್ದು ಎಲ್ಲ ಶುಭವಾಗಿ ಚೆನ್ನಾಗೇ ಆಯಿತು. ಈಗ ನಾವು ರೆಡಿ ಆಗಬೇಕು. ಹಾಗೆ ನಮ್ಮ ಅಕ್ಕನ ರೆಡಿ ಮಾಡಿಬಿಟ್ಟು ಗಂಡ ಹೆಣ್ಣನ ಮುಂದೆ ಕಳಿಸ್ಬಿಟ್ರೆ ನಮ್ಮ ಕೆಲಸ ಮುಗೀತು. ಇವಾಗ ನಾವು ರೆಡಿಯಾಗಿ ನಾವು ಮಿಂಚೋದು ಅಷ್ಟೇ ಕೆಲಸ.
ಮನ್ವಿ, ಒಂದ್ ಬ್ಯಾಗ್ ಐತೆ.
ಇವ್ರನ್ನ ಆ ಕಡೆಗೆ ದೌಡ್ ಮಾಡಿಸ್ಬಿಟ್ಟು ರೆಡಿ ಆಗ್ಬೇಕು.
ಅದ್ರೊಳಗೆ ಬಳೆ. ಹಿಂದಕ್ ಬಾ. ಇಲ್ಲ ನೋಡಿಲ್ಲಿ,
ಇವಾಗ ಹಂಗ್ ಕಾಣಿಸ್ತೈತಾ?
ಮೇಲೆ ಬಿಡಕ್ಕ.
ಹಸ್ರು ಮೂರು, ರೆಡ್ ಒಂದು ಅಮ್ಮ. ಚೂರ್ ಚೂರ್ ಎಲ್ಲ ಬಿದ್ದೋಗಿದೆ.
ಈತಕ್ಕೂ ಚೂರ್ನ ಕಾಲ ಚುಚ್ಕೊಂಡವು ಮನ್ವಿ, ಅಲ್ಲಿ ಬಳೆ ಕೊಡು ಬಾಕ್ಸಲ್ಲಿ ತೇಜ.
ಸೊ ಫೈನಲಿ ನನ್ನ ಫೈನಲ್ ಲುಕ್ ಈ ಥರ ಬಂದಿದೆ. ಕಣ್ಮುಚ್ಚಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ ಗೈಸ್.
So cool, super. So ನಮ್ಮ ಫೈನಲ್ ಲುಕ್ ಈ ಥರ ಇದೆ.
ಅಕ್ಕ, ಸೈಡ್ ಬಿಡಕ್ಕ ಸ್ವಲ್ಪ ಅವ್ರಿಗೆ.
ಸೊ ಇದು ಎಮೋಷ್ನಲ್ ಮೂಮೆಂಟೇ ಆಗಿರ್ಬೋದು. ಏನಕ್ಕೆ ಅಂತಂದರೆ ನಮ್ಮ ಅಮ್ಮಂಗೆ ಇನ್ನೊಬ್ಬರು ಮಗ ಇದ್ದರು. ಸೊ ಅವ್ರು ಇವಾಗಿಲ್ಲ, ಅವರನ್ನು ನೆನೆಸ್ಕೊಂಡು ಹಾಗೆ ಅಷ್ಟು
ಅಮ್ಮ ಮುಂದೆ
ತಾತ ಎಲ್ಲಿ?
ಕಷ್ಟಪಟ್ಟು ಇವಾಗೊಂದು ನೆಲೆ ಕಂಡ್ರಲ್ಲ ಅಂತ ಆನಂದ ಬಾಷ್ಪ ಆಗಿ ನಮ್ಮ ಅಜ್ಜಿ ಸ್ವಲ್ಪ ಅತ್ತರು.
ಹಾಗೆ ಇರಿ,
ಅದಕ್ಕೋಸ್ಕರ ಎಲ್ಲರೂ ಎಮೋಷ್ನಲ್ ಆದರು.
ಹಾಗೆ ಇರಿ, ಹಾಗೆ ಇರಿ. ಮುಂದೆ ನೋಡಿ, ಮುಂದೆ ನೋಡಿ.
ಹಾಂ, ಮತ್ತೆ
ಓಕೆ, ಆಯ್ತು.
ನಿಧಾನ ಕರ್ಕೊಂಡು ಹೋಗಿ.
ಫೈನಲಿ ಎಲ್ಲರೂ ಫೋಟೋಸ್ ವಿಡಿಯೋಸ್ ಎಲ್ಲ ಮುಗಿಸ್ಕೊಂಡ್ರು. ಇವಾಗ ನನ್ನ ಸರ್ದಿ ಬಂತು. ಸೊ ನಾವು ಫೋಟೋ ವಿಡಿಯೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಗೆಯೇ ಇದು ನನ್ನ ಓನ್ ಮೇಕ್ ಓವರ್, ಅಂದರೆ ನಾನೇ sari draping, hair style, makeup ಎಲ್ಲ ನಾನೇ ಮಾಡ್ಕೊಂಡಿರೋದು. ಹಾಗೆ ನನ್ನ ನಾದಿನಿಯರಿಗೂ ನಾನೇ ಮಾಡಿರೋದು ಸ್ಯಾರಿ ಡ್ರಾಪಿಂಗ್ ಅಥವಾ ಹೇರ್ ಸ್ಟೈಲ್. ಒಬ್ಬರು ನಾದಿನಿ ಮಾತ್ರ ಅವರೇ ಹೇರ್ ಸ್ಟೈಲ್ ಎಲ್ಲ ಮಾಡಿಕೊಂಡ್ರು. ಸೊ ಧನುಗೌಡ. ಆದರೆ ಪಿಂಕಿ ನಾನೇ hair style and sari draping ಮಾಡ್ಕೊಂಡಿರೋದು. ಹೇಗೆ ಕಾಣಿಸ್ತಿದ್ದೀವಿ, ಹೇಗೆ ಕಾಣಿಸ್ತಿದ್ವಿ ಅಂತ ಕಾಮೆಂಟ್ ಮಾಡಿ.
ಬೇಕು ಅಂದಾಗ ಹಾಕಿದ್ರು.
ಓಕೆ ಸರ್.
ಒಂದು ನಿಮಿಷ, ಒಂದು ನಿಮಿಷ.
ಅಂಕಲ್, ಸ್ಟ್ರೈಟಾಗಿ ನಿಂತ್ಕೊಳ್ಳಿ. ಹಾಗೆ ಇರಿ, ಹಾಗೆ ಇರಿ.
ಒಂಚೂರು ನಿಮ್ಮ ಮನೆ ಮಗಳ ಕಡೆ ಈಗ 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 ಸ್ಟ್ರೈಟ್ ಈ ಕಡೆ ಬರ್ಬೇಡಿ. ಫೇಸ್ ಇಲ್ಲಿ ನೋಡಿ, ಇಲ್ಲಿ ನೋಡಿ. ಎಸ್, ಹಾಗೆ ಇರಿ.
ಓಕೆ, ಇಲ್ಲಿ ಕ್ಯಾಮ್ರಾ ನೋಡಿ ಇಲ್ಲಿ. ಹಾಗೆ ಇರಿ.
ಹಾಗೆ ಇರಿ, ಹಾಗೆ ಇರಿ, ಒಂದು ನಿಮಿಷ.
ಅಂಕಲ್ ಇಲ್ಲಿ.
ಅಲ್ಲ, ಎಷ್ಟು ವರ್ಷದಿಂದ
ಅಳ್ಬೇಡಿ, ಸ್ಮೈಲ್ ಮಾಡಿ, ಸ್ಮೈಲ್ ಮಾಡಿ.
ಆಯ್ತಲ್ಲ.
ಓಹೋ, ಎಲ್ಲೋ ಎಲ್ಲೋ dirty fellow, dirty fellow.
Sir, ಈ ಕಡೆ ಟರ್ನ್ ಆಗಿ ಸರ್. ನನ್ನ ಕಡೆ ಟರ್ನ್ ಆಗಿ, ನನ್ನ ಕಡೆ ಟರ್ನ್ ಆಗಿ. ಹಾಂ, ಇವಳನ್ನ ಇಲ್ಲಿ ಸ್ವಲ್ಪ ಈ ಕಡೆ. ಹಾಂ.
ಇಲ್ಲಿ ನೋಡಿ.
ಹಾಗೆ ಇರಲಿ, ಹಾಗೆ ಇರಲಿ.
ಹಾಗೆ ಇದೆ ಸರ್.
ಅಮ್ಮ, ಅಪ್ಪ ಇಲ್ಲ?
ಅಪ್ಪನ ರಾತ್ರಿ ಒಬ್ರು ಕರ್ಕೊತಿರ್ತಾರೆ.
ಈಗ ಎಲ್ಲೋ ಜೊತೆ ಗ್ರೀನ್ ಸೇರ್ಕೋತು.
ಇಲ್ಲ, ಮಧ್ಯಕ್ಕೆ ಬಂದ್ಬಿಡ, ಇಲ್ಲ ಅಂದ್ರೆ ಮಧ್ಯಕ್ಕೆ.
ಆಯ್ತು, ಎಲ್ಲ ಬಿಟ್ಬಿಡಿ ಎಲ್ಲ ಎಲ್ಲ.
ಮೇಲೆ ಹೋಗಿ ಫೋನ್ ತಗೋತಾರ ಅವ್ರು.
ಇಲ್ಲಿ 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 ಇಲ್ಲಿ.
ಹಾ.
ಆಯ್ತಾ?
ಸಟಾ. ಸೊ ಗೈಸ್, ಈ ಫಂಕ್ಷನು ಬೇಡ, ಇದು ಬೇಡ. ಯಪ್ಪ, ಹಾಕ್ಬೇಕಾದ್ರೆ ಒಂದು ಸೀರೆ, ಬಿಚ್ಚಬೇಕಾದ್ರೆ ಒಂದು ಕಷ್ಟ. ಫೈನಲಿ ವಿಡಿಯೋ, ಸಾರಿ, ಫಂಕ್ಷನ್ ಎಲ್ಲ ಎಂಡ್ ಆಯಿತು. ಎಂಡೆಡ್ ವಿಡಿಯೋ ಆಮೇಲಿಂದ ಮಾಡ್ತೀನಿ. ಬಟ್ ಇವಾಗ ನೋಡಿ, ರೆಡಿ ಆಗಿಬಿಟ್ಟು ಯಾವ ಥರ ಕಾಣಿಸ್ತಿದ್ದೀವಿ. ರೆಡಿ ಆಗೋಕ್ಕೆ ಇಷ್ಟೆಲ್ಲ ಹಿಂಗೆಲ್ಲ ಅಂಡಿದೀವಿ ಗೈಸ್. ಯಪ್ಪ ದೇವಾ. ಆಫ್ ಮಾಡಿ ಈಗ. ಫೈನಲಿ ಫಂಕ್ಷನ್ ಎಲ್ಲ ಮುಗ್ದು ಇವಾಗ ಉಳ್ದಿರೋ ಪಳ್ದಿರೋದೆಲ್ಲ ಕಬಾಬ್ ಮಾಡ್ಕೊಳ್ಳೋಣ ಮಶ್ರೂಮ್ನ ಅಂತ ಹೇಳ್ಬಿಟ್ಟು ಮಶ್ರೂಮ್ ಕಲಿಸ್ತಿದ್ದಾರೆ. ಬಟ್ ಬೇರೆದಕ್ಕೆ ಕಲಿಸ್ತಾ ಇರೋದವರು, ಬಟ್ ಅಲ್ಲಿ ವಾಶ್ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಜನ ಇದ್ದೀವಿ ನಮ್ಮ ಮನೇಲಿ. ಇವಳ್ದು ಬಟ್ಟೆ ಮಾಡ್ಸೋದೇ ಆಯ್ತು. ನಂದೆಲ್ಲ ಇವಳು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ಲು ಎಲ್ಲ.
ಮಸಾಲೆ ಖಾಲಿಯಾ?
ನೀವು ತಂದಿರೋದು ಇದು.
ಏನೋ ಅದು?
ಒಂದು ತೋಟ.
ಬಾಕ್ಸಲ್ಲಿ ಬಂದೈತೆ. ಏನ್ ಪೌಡ್ರು? ಚಿನಿ ಕಬಾಬ್ ಪೌಡ್ರ್ ಐತಂದು.
ಹಾಕಿ.
ಎರಡು ಪ್ಯಾಕೆಟ್ ಹಾಕೈತೆ.
ಚೂರು ಹಾಕಿ ಮೇಲೆ.
ಗಂಡಸರ ಸಾಮ್ರಾಜ್ಯ ಕಬಾಬು.
ಆ?
ಇದ್ರದ್ದು ಕ್ಯಾಪ್ ಏನಾಯ್ತು? ಇದು ಕ್ಯಾಪ್ ಎಲ್ಲಮ್ಮ? ಅಲ್ಲೇ ಸ್ಟ್ಯಾಂಡು ಈಗೇನೋ ಹೆವಿ ಆಯ್ತು ಸುಂಗಿರ್.
ಅವನ ನಮ್ಮ ಹೆಂಗಸ್ರದು ಒಬ್ಬ, ನಮ್ಮ ಹೆಂಗಸ್ರದು.
ಅಪ್ಪ ದೇವ್ರೇ, ಇಂಥ ಆಸೆಗಳೆಲ್ಲ ಇದಾವೆ ಅಂತ ಗೊತ್ತಿರ್ಲಿಲ್ಲ ನನಗೆ.
ಟ್ರಿಪ್ ವಿಡಿಯೋ ಚೆನ್ನಾಗಿ.
ಏ ಏ, ಥು, ಥು. ಲೋ, ಅಂತಾನೆ ಹೆಂಗ್ ಬಂದ ಅವನು ಸಿದ್ದು?
ಅಮೆರಿಕಲ್ಲಿ
ಹಾ.
ಅಯ್ಯೋ. ನೀನು ಆಗು ನಾಳೆಯಿಂದ. ಲೇ, ನಿನ್ ಗಂಡನ್ ಪ್ರೆಗ್ನೆಂಟ್ ಮಾಡೆ.
ಇದು ಹಾಕ್ಬಿಡಿ, ತೆಳೆ ಇದ್ದಾನೆ. ಮತ್ತೆ ಇನ್ನು ಪೌಡರ್ ಇನ್ನೊಂದ್ಸರಿ ಹಾಕಿ ಅಂತಂದೆ, ಹಾಕಿದ್ರ ಪೌಡ್ರು. ಆಮೇಲೆ ಈ ಬೋಸಿ ಸಾಲಕ್ಕೂ ಇಲ್ಲ.
ಅಯ್ಯೋ, ಈ ಅಮ್ಮ ಒಂದು.
ಏ, ಇಟ್ಬಿಡು ಹೋಗ್ಬಾ.
ಏನು? ಹಂಗೆ ಗುದ್ಬಿಡ್ತೀನಿ ಸೇರ್ಸಿ.
ಏಯ್, ಹೋಗಿ.
ಯಾರು ಹೇಳಿದ್ರೆ ಅವಳಿಗೆ ಎಷ್ಟು ಎದ್ರಕಂಡು ಪಾಪ ಈಗ ಹೋಗಿ ಫೋಟೋ ತಗೋಬತ್ತಾಳೆ ಗೊತ್ತಾ? ಹೋಗಮ್ಮ.
ಹೇಳು, ಅದೇ ಹೇಳ್ತಿದ್ದಲ್ಲ.
ಕೊಡಲಿಲ್ಲ.
ಮಾಡು.
ಆಫ್ ಮಾಡು ಸಾಕು.
ಹಂಗೆ ಮಾಡು, ನಾನು ಬಂದಿಲ್ಲ.
ಏಯ್, ಮುಚ್ಚ್ ಬಾಯ್ ಸುಮ್ಮನೆ. ಏ, ಕಿತ್ತೋದಳ ನೀನು.
ಅವರೇ ಕಬಾಬ್ ಪೌಡರ್ ಮಾಡಿ ಇಟ್ಕೊಟ್ಟಿದ್ದಾರಾ?
ಟೇಸ್ಟ್ ನೋಡಿ, ಉಪ್ಪು ಗಿಪ್ಪು ಏನಾರು ಹಾಕ್ಬೇಕಾ ನೋಡಿ.
ಇಲ್ಲ, ಅವರೇ ಹಾಕಿರ್ತಾರೆ, ಚೆಕ್ ಮಾಡಿ.
ಟೈಮ್ ಎಷ್ಟೀಗ?
ಓ ಅಮ್ಮ, ಅದು ಸಾಕಾಗಲ್ಲ ಬೋಸಿ ಅದು. ಸರಿ, ನಿಮ್ಮಿಷ್ಟ ನಿಮ್ಮಿಷ್ಟ. ಓ, ಅದ್ಯಾಕೆ?
ಅರ್ಧ ಗಂಟೆ ಅನ್ಬಿಟ್ಟು ಹಿಂಗ್ ಗಂಧದ ವಿಡಿಯೋ ಮಾಡಿದ್ಯಾ ಅಂತ ಕೇಳ್ತಾ. ಅಕ್ಕ. ಲೇ, ಅದ್ ಮಾಡು, ಅದ್ ಮಾಡು.
ಇವರು ಇನ್ನು ವಿಚಿತ್ರವಾಗಿ ಆಡೋರು ಇವ್ರು ಆಕ್ಷನ್.
ಅಕ್ಕ.
ಅಯ್ಯ ಅಪ್ಪ, ನಮ್ಮ ಮಯಸ್ ಆಡ್ತಾವ ನಂಗೆ ಒಂದ್ ಸೇಮ್ ಅದು ಹೆಂಗೆಂಗೋ ಹೆಂಗೆಂಗೋ ಕೈ ಹಾಕ್ತಾರ ನೋಡ್ಬೇಕು ಇವ್ರ್ದ. ನಾನು ನೋಡ್ಬಿಟ್ಟು ಉಳ್ಳಾಡೋಗಿದ್ದೀನಿ.
ಲೋ, ನೀರ್ ಕೊಡೋ, ನೀರ್ ಕಡೆ.
ಅಸಭ್ಯವಾಗೆಲ್ಲ ಮಾಡಿ.
ಸೊ ಫೈನಲಿ ಮೇಕಪ್ ಎಲ್ಲ ರಿಮೂವ್ ಮಾಡಿ ನಾವೇನೋ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಮಶ್ರೂಮ್ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಯ್ತಾ ಇದ್ದೀವಿ ಹೊಸ ಮನೆಗೆ. ಅಲ್ಲಿ ಗ್ಯಾಸ್ ಇಲ್ಲ. ಬನ್ನಿ ಗ್ಯಾಸ್ ನೋಡೋಣ. ಸೊ ಫೈನಲಿ ನಾವು ಮೇಲ್ಗಡೆ ಹೋಗ್ತಿದ್ದೀವಿ ಈಗ. ಕಚಡಗಳ.
ಥೋ ರಮ.
ಹಿಂಗ ಅನ್ನೋದ ಡೇಟ್ ನೋಡು.
ಮಾಡಲ್ಲ, ನಾನ್ ಮಾಡಲ್ಲ. ಎಲ್ಲ ರೆಡಿ ಆಗಿದೆ. ಇವಾಗ ಮಶ್ರೂಮ್ ಕಬಾಬ್ ಮಾಡ್ಕೊಂಡು ಚಿಂದಿ ಮಾಡೋದೆ. ಅಲ್ಲಿ ಪೂಜೆ ಎಲ್ಲ ಮುಗೀತು. ಒಪ್ಪ ದೇವ, ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ ಎಲ್ಲ. ದೇವ್ರಿಗೆ ಕದ್ಲಾರ್ತಿ ಮಾಡಬೇಕು ಎಲ್ಲ ಮುಗಿದ್ಮೇಲೆ ಅಂತ ಹೇಳಿದ್ರು. ನಾವು ಕದ್ಲಾರ್ತಿ ಮಾಡಿದ್ವಿ, ಮಕ್ಕಳೆಲ್ಲ ನಾವೆಲ್ಲ ಸೇರಿಕೊಂಡು. ನಮ್ಮ ಅಕ್ಕ ಎಲ್ಲರೂ ಚೆನ್ನಾಗಿ ಕಾಣಿಸ್ತಿದ್ರಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಸೇರಿಸಿ ಒಂದೇ ಸತಿ ದೃಷ್ಟಿ ತೆಗೆದ್ರು.
ಯಾರು ತಿನ್ಬೇಡ ಅಂತ.
ಹೋಗಿ ಏನಾರ ಮಾಡ್ತಾರೆ. ಪಾಪ ತಿನ್ಲಿಲ್ಲ ಅವನು, ನಾನೇನ್ ಮಾಡ್ಲಿ?
ನೀರು ಕೊಟ್ರೆ
ಡ್ರೆಸ್ ಆಗಿದಪ್ಪ, ಊರು ಬಂದಿಕನ.
ಅಳಬೆ ಅಳಬೆ ಕಬಾಬ್ ಹಾಕ್ತಾವ್ರೆ, ಎಣ್ಣೆಗೆ ಹಾಕೋರ್ ಅದಕ್ಕೆ. ಅಳಬೆ ಅಳಬೆ ಕಬಾಬ್, ಅಳಬೆ ಹುಟ್ಟಿದ ಒಂದು ನಾಲ್ಕೈದು ಪ್ಯಾಕೆಟ್.
ಓಯ್.
ಅಲ್ಲ ಆಂಟಿ, ಎಲ್ಲ ದೇವ್ರು
ಯಾರಾದ್ರೆ ಈಗ ದೃಷ್ಟಿ ತೆಗೆಸ್ಕೊಂಡಿರೋರು ಯಾರಾದ್ರೂ ಕಾಸು ಹಾಕ್ರವ, ಬರೀ ತಟ್ಟೆ ಬಿಡ್ಬೇಡ್ರಿ. ಪಾಪ, ಯಾರಾದ್ರೂ ಕಾಸು ಹಾಕ್ರಿ.
ಸರಿ.
ಹ್ಞೂ.
ಹಾ.
ಊಟ ಮಾಡ್ಕೊಂಡು ಮನೆಗೆ ಬನ್ನಿ.
ಅವಳು ಮಂಗಳಾರತಿ ತಟ್ಟೆ ಎತ್ಕೊಂಬತ್ತವಳೆ.
ಸಖತ್ತಾಗಿ ಐಡಿಯಾ ಹಾಕೊಂಡು.
ಏ, ಚಿತ್ರಿ ಬಿತ್ರಿ ಐತಳೆ ಅವಳು, ಛತ್ರಿ ಬಿತ್ರಿ ಐತಳೆ.
ಕಾಸು ಎತ್ಕಕ್ಕೆ ಕಣಮ್ಮ.
ಅಲ್ಲ.
ನಿಂದ್ರಪ್ಪ, 10 ರೂಪಾಯಿ, 10 ರೂಪಾಯಿ, 20 ರೂಪಾಯಿ.
ನನ್ನಂತ ಸೈಲೆಂಟ್.
ಭಾಗ್ಯಮ್ಮ, ಆರತಿ ಮಾಡಿಸ್ಕೊಂಡ್ರೆ ಹಂಗೆ ಇದು ಕಾಸಾಕಿ ಅಂದ್ರೆ.
ಹೌದಾ?
ನಾನು ಹೇಳ್ತಾ ಇರೋದು
ಫಾಸ್ಟು.
ಫೈನಲಿ ಮಶ್ರೂಮ್ ಕಬಾಬ್. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಪ್ಲೀಸ್ ಕಾಮೆಂಟ್ ಮಾಡಿ, ನಿಮ್ಮ ಕಾಮೆಂಟ್ಗೆ ನಾನು ಪಕ್ಕಾ ರಿಪ್ಲೈ ಮಾಡೇ ಮಾಡ್ತೀನಿ. ಹಾಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Thank you so much, thank you for watching, bye bye.